ನಮಸ್ಕಾರ,
ನಮಸ್ಕಾರ ಸರ್.
ತಮ್ಮ ಹೆಸರು?
ನಿಧೀಶಾ ಅಂತ.
ಸೊ ಈ tractor ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಓಕೆ, ನಮ್ಮ ಕಂಪನಿ ಬಂದು ಬುಲ್ವರ್ಕ್ ಮೊಬಿಲಿಟಿ ಅಂತ. ನಮ್ಮ ಫ್ಯಾಕ್ಟ್ರಿ ಇರೋದು ನೆಲಮಂಗ್ಲದಲ್ಲೇ, ನಮ್ಮ ಆಫೀಸ್ ಬಂದು ಮಹಾಲಕ್ಷ್ಮಿ ಲೇಔಟಲ್ಲಿರೋದು. ಸೊ ನಮ್ಮ ನಮ್ಮ ಎಲ್ಲ ವೆಹಿಕಲ್ ಸೊ ನಮ್ಮ ಫ್ಯಾಕ್ಟ್ರಿಯಲ್ಲಿ ಸರ್, ನೆಲಮಂಗ್ಲದಲ್ಲೇ ನಮ್ಮ ಫ್ಯಾಕ್ಟ್ರಿ ಇರೋದು.
ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಆಗೋದು?
ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿ ಎಲ್ಲದು ಅಲ್ಲೇ ಪ್ರೊಡಕ್ಷನ್ ಆಗಿ ಅಲ್ಲೇ ಅಲ್ಲಿಂದನೇ ನಾವೆಲ್ಲರಿಗೂ
ಸಪ್ಲೈ ಮಾಡ್ತಾ ಇದ್ದೀರಾ?
ಹಾಂ ಸಪ್ಲೈ ಮಾಡ್ತೀವಿ.
ಓಕೆ, ಇದು ಲಾಂಚ್ ಆಗಿ ಎಷ್ಟು ದಿನ ಆಗಿದೆ?
ಸರ್, ನಮ್ಮದು ಎರಡು ವರ್ಷ ಆಲ್ರೆಡಿ ಆಗಿದೆ. ಸೊ ಇದು ಲಾಂಚ್ ಆಗಿ ನಾವು ಲಾಸ್ಟ್ ಟೈಮ್ ಎಕ್ಸ್ಕಾನ್ ಅಂತ ಡಿಸೆಂಬರಲ್ಲಿ ಎಕ್ಸ್ಕಾನ್ ಮಾಡಿದ್ವಿ. ಸೊ ಆ ಟೈಮಲ್ಲಿ ಅಲ್ಲಿಟ್ಟಿದ್ವಿ, ಅವಾಗ ಲಾಂಚ್ ಮಾಡಿದ್ದು. ಸೊ ಇದಕ್ಕೆ ಆಲ್ರೆಡಿ ಇವಾಗ ತುಂಬ ಪ್ರಯಾರಿಟಿ ಇರೋದ್ರಿಂದ ಕೂಡ ಇಲ್ಲಿ ಅಗ್ರಿಮ್ಯಾಕಿಗೂ ಬಂದು ತುಂಬ ಜನ ಕೇಳ್ತಿದ್ದಾರೆ. ಫಾರ್ಮಸಿಗೂ ಯೂಸ್ ಆಗುತ್ತೆ, ಕನ್ಸ್ಟ್ರಕ್ಷನ್ ಪರ್ಪಸಿಗೂ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಯೂಸ್ ಆಗುವಂಥದ್ದಕ್ಕೋಸ್ಕರ ನಾವು ಎಲೆಕ್ಟ್ರಿಕ್ tractor ಅಂತ ಒಂದು ಹೊರಗಡೆ ತಂದಿರೋದು.
ಇದು ಎಷ್ಟು ಹೆಚ್ ಪಿ tractor ಸಮ?
ಸರ್, ಇದು ಬಂದು ನಮ್ಮ ಹತ್ರ ಇರೋದು ಬಂದು ತರ್ಟಿ ಫೈವ್ ಹೆಚ್ ಪಿಯಿಂದ ಶುರುವಾಗುತ್ತೆ. ತರ್ಟಿ ಫೈವ್ ಹೆಚ್ ಪಿಯಿಂದ ಇವಾಗ customers forty five H P ಬೇಕಂದ್ರೆ ಫೋರ್ಟಿ ಫೈವ್ ಹೆಚ್ ಪಿನೂ ಕೊಡ್ತೀವಿ. ಹಾಗೇನೆ ಫಿಫ್ಟಿ ಹೆಚ್ ಪಿ ಬೇಕಂದ್ರೆ ಫಿಫ್ಟಿ ಹೆಚ್ ಪಿನೂ ಇದೆ. ಸೊ ತರ್ಟಿ ಫೈವ್ ಹೆಚ್ ಪಿಯಿಂದ ಫಿಫ್ಟಿ ಹೆಚ್ ಪಿ ತನಕ ಎಲ್ಲ ಟೈಪ್ tractor ನಮ್ಮ ಹತ್ರ ಇದೆ ಸರ್.
ಓಕೆ, ಇದರಲ್ಲಿ ಯಾವ ಥರ ಇಂಪ್ಲಿಮೆಂಟ್ಸ್ ಯೂಸ್ ಮಾಡ್ಬೋದು?
ಸೊ ಇಂಪ್ಲಿಮೆಂಟ್ಸ್ ಸರ್, ನೀವು ನಾರ್ಮಲ್ ಡೀಸೆಲ್ ಟ್ರ್ಯಾಕ್ಟರಲ್ಲಿ ಏನೇನು ಇಂಪ್ಲಿಮೆಂಟ್ಸ್ ಹಾಕ್ತಿರೋ ಸೇಮ್ ಇಂಪ್ಲಿಮೆಂಟ್ಸ್ ಇದರಲ್ಲೂ ಹಾಕ್ಬೋದು. ಲೈಕ್ ರೋಟಾವೇಟರ್, ಕಲ್ಟಿವೇಟರ್, ಟಿಲ್ಲರ್, ಯಾವುದೇ ಇಂಪ್ಲಿಮೆಂಟ್ಸು ಇದಕ್ಕೂ ಹಾಕ್ಬೋದು sir. Same P T O implements ಇರುತ್ತೆ. ಅದ್ರ ಪಿ ಸೊ ಇದ್ರ ಪಿ ಟಿ ಒ ಬಂದು ಕ್ಯಾಟಗರಿ ಒನ್ ಇಂಪ್ಲಿಮೆಂಟ್ಸಲ್ಲಿ ಯಾವುದೆಲ್ಲ ಬೀಳುತ್ತೆ, ಸೊ ಅದೆಲ್ಲದನ್ನು ಇದಕ್ಕೆ ಇಂಪ್ಲಿಮೆಂಟ್ಸ್ ಮಾಡ್ಬೋದು ಸರ್.
ಇದರ ಪಿ ಟಿ ಒ ಎಷ್ಟಿದೆ? ಓಕೆ, ಇದನ್ನು ಈಗ ನಾರ್ಮಲ್ ಡೀಸೆಲ್ tractor ಡೀಸೆಲ್ ಆಗೋದ್ರೆ ಅಲ್ಲಿ ಅಕ್ಕಪಕ್ಕ ಅಲ್ಲಿ ಡೀಸೆಲ್ ಸಿಗುತ್ತೆ, ಹಾಕಿ ಯೂಸ್ ಮಾಡ್ಬೋದು. ಇದರಲ್ಲಿ ಹೇಗೆ ಚಾರ್ಜಿಂಗ್ ಎಲ್ಲ ಹೇಗೆ?
ಸೊ ಸೊ ಇದು ಚಾರ್ಜಿಂಗ್ ಬಂದು ಎರಡು ಥರದ ಚಾರ್ಜಿಂಗ್ ಫೀಚರ್ಸ್ ಇದೆ ಸರ್. ಒಂದು ಫಾಸ್ಟ್ ಚಾರ್ಜಿಂಗ್ ಅಂತ, ಇನ್ನೊಂದು ಸ್ಲೋ ಚಾರ್ಜಿಂಗ್ ಅಂತ. ಸೊ ಫಾಸ್ಟ್ ಚಾರ್ಜಿಂಗ್ ಹೋದರೆ ನೀವು ಹಬ್ಬಬ್ಬ ಅಂದರೆ ಎರಡರಿಂದ ಮೂರು ಅವರಲ್ಲಿ ಚಾರ್ಜ್ ಮಾಡ್ಬೋದು. ಅದೇ ಸ್ಲೋ ಚಾರ್ಜಿಂಗ್ ಅಂತ ಇದ್ದರೆ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ ಅವರ್ಸ್ ತಗೊಳುತ್ತೆ.
ಸೊ ಫಾಸ್ಟ್ ಚಾರ್ಜಿಂಗಿಗೆ ತ್ರೀ ಫೇಸ್ ಬೇಕಲ್ವಾ, ಬೋರ್ವೆಲ್ದು ಆ ಥರ ಎಲ್ಲ ಬೇಡ.
ಹಾಂ ಹಾಂ ಫಾಸ್ಟ್ ಚಾರ್ಜಿಂಗಿಗೆ ತ್ರೀ ಫೇಸ್ ಬೇಕು. ಇವಾಗ ಬೋರ್ವೆಲ್ಲಿಗೆ ಇದು ಮಾಡೋದು, ಇಲ್ಲಾಂದರೆ ಮನೇಲಿ ರೆಫ್ರಿಜಿರೇಟರ್ ಇದ್ದರೆ ಅದ್ರ ಚಾರ್ಜಸ್ಸನ್ನು ಇದಕ್ಕಾಗುತ್ತೆ. ಸ್ವಲ್ಪ ಒಂದು ಎರಡು ಅವರ್ ಜಾಸ್ತಿ ತೊಗೊಳತ್ತೆ ಅಷ್ಟೇ
ಓಕೆ, ಒಂದು ಸತಿ ಚಾರ್ಜ್ ಮಾಡಿದ್ರೆ ಎಷ್ಟು ಅವರ್ ಆಪ್ರೇಟ್ ಮಾಡ್ಬೋದು?
ಸರ್. ನೀವು ಒಂದು ಸತಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದ್ರೆ ನೀವು ಕಂಟಿನ್ಯೂಸ್ ಏಳು ಅವರ್ ರನ್ ಮಾಡ್ಬೋದು sir. Continuous without any stop ಏಳು ಅವರ್ ರನ್ ಆಗುತ್ತೆ.
ಓಕೆ, ಇದು ಸರ್ವಿಸ್ ಎಲ್ಲ ಯಾವ ಥರ?
ಸರ್ವಿಸ್ ಬಂದು ನಮ್ಮ ಕಡೆಯಿಂದನೇ ನಾವು ಪ್ರೊವೈಡ್ ಮಾಡ್ತೀವಿ. ನಮ್ಮ ಕಡೆಯಿಂದನೇ ಎಂಪ್ಲಾಯೀಸ್ ಬಂದು ಏನೇ ಒಂದು ಅಡಚಣೆ ಇದ್ರೂ, ಏನೇ ಒಂದು ಪ್ರಾಬ್ಲಮ್ ಇದ್ರೂ ಖುದ್ದಾಗಿ ಬಂದು ಸರಿ ಮಾಡಿಕೊಟ್ಟು ಟ್ರೈನ್ ಮಾಡಿ ವಾಪಸ್ ಬರ್ತೀವಿ ಸರ್.
ಓಕೆ, ಆನ್ ಫೀಲ್ಡ್ ನಡೆಯುತ್ತೆ ಅವ್ರು ನೀವೇ ಅವ್ರು ಇಲ್ಲಿ ತರ ನಿಮ್ಮ ಆಫೀಸ್ಗೆ ಏನು ತರೋದು ಬೇಕಾಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಬಂದು ಎಲ್ಲೇ ಇದ್ರೂ ಯಾವುದೇ ಕಡೆಯಲ್ಲಿದ್ದರೂ ನಾವೇ ಅಲ್ಲಿಗೆ ಬಂದು ಆನ್ ಫೀಲ್ಡ್ ಬಂದು ಸರ್ವಿಸ್ ಕೊಟ್ಟು ವಾಪಸ್ ಬರ್ತೀವಿ.
ಇದರಲ್ಲಿ ಯಾವ ಬ್ಯಾಟ್ರಿ ಯೂಸ್ ಮಾಡಿದ್ದೀರಾ?
Lithium ion battery sir. So battery life ಕೂಡ ಬಂದು ಸೆವೆನ್ ಇಯರ್ಸ್ ಇರುತ್ತೆ ನಿಮಗೆ. ಸೆವೆನ್ ಇಯರ್ಸ್ ಆದಮೇಲೆ ಬ್ಯಾಟ್ರಿ ಲೈಫ್ ಹೋಗುತ್ತೆ ಅಥವಾ ಡ್ಯಾಮೇಜ್ ಆಗುತ್ತೆ ಅಂತಲ್ಲ, ಸೊ ಎಫಿಷಿಯನ್ಸಿ ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ. ಇವಾಗ ಸೆವೆನ್ ಅವರ್ಸ್ ವರ್ಕ್ ಮಾಡ್ತಿರೋದು ಸಿಕ್ಸ್ ಅವರ್ಸ್ ವರ್ಕ್ ಮಾಡುತ್ತೆ, ಆ ಥರ ಆಗುತ್ತೆ ಹೊರತು ಬ್ಯಾಟ್ರಿ ಲೈಫ್ ಅದು ವೇಸ್ಟ್ ಅಂತಲ್ಲ. ಬೇರೆ ಬೇರೆ ಥರದಕ್ಕೂ ಬ್ಯಾಟ್ರಿನ ಯೂಸ್ ಮಾಡ್ಬೋದು.
ಸೊ ಇದರಲ್ಲಿ ಬೇರೆ ಏನು ಪಾರ್ಟ್ಸ್ ನಾರ್ಮಲ್ ಆಗಿ ಸರ್ವಿಸ್ ಆ ಥರ ಇಶ್ಯೂಸ್ ಬರ್ಬೋದು ಅಪಾರ್ಟ್ ಫ್ರಮ್ ಬ್ಯಾಟ್ರಿ? ಬ್ಯಾಟ್ರಿ ಏನೂ ಆಗಲ್ಲ, ಅದು ಬಿಟ್ಟರೆ ಬೇರೆ?
ಸರ್, ಇಶ್ಯೂಸ್ ಅಂತ ಬಂದು ಏನೂ ಬರಲ್ಲ ಸರ್ ನಿಮಗೆ, because ನಮ್ಮ ಕಡೆಯಿಂದ ನಾವು ಶ್ಯೂರಿಟಿ ಕೊಡ್ತೀವಿ ಏನು ಇಶ್ಯೂಸ್ ಬರ್ದೇ ಇರೋಂಗೆ. ಏನಕ್ಕಂದರೆ ಟೆಸ್ಟ್ ಮಾಡಿ ಸರ್ಟಿಫಿಕೇಟ್ ಮಾಡಿನೇ ನಾವು ಇದನ್ನು ಕೊಟ್ಟಿರ್ತೀವಿ. ಸೊ ನಮ್ಮ ಕಡೆಯಿಂದ ಕಾನ್ಫಿಡೆನ್ಸ್ ಇರುತ್ತೆ ಏನು ಇಶ್ಯೂ ಬರದೇ ಇರೋ ಹಂಗೆ.
ಈಗ ಯಾರಿಗಾದ್ರೂ ಫಾರ್ಮರ್ ಬೇಕು ಅಂದರೆ ಇಮಿಡಿಯೇಟಾಗಿ ಸಿಗುತ್ತಾ ಇದು?
ಅದೇ ಸರ್, ಇವಾಗ ಸ್ವಲ್ಪ ಲೀಡ್ ಟೈಮ್ ಇರುತ್ತೆ ಇಂತಿಷ್ಟಂತ, ಅದ್ರ ಪ್ರಕಾರ ಮಾತಾಡಿಕೊಂಡು ನಾವು ಅವ್ರಿಗೆ ಕೊಡ್ತೀವಿ ಅವ್ರು.
ಎಷ್ಟು ದಿನ ಅಪ್ರಾಕ್ಸಿಮೇಟ್ಲಿ?
ಅಪ್ರಾಕ್ಸಿಮೇಟ್ಲಿ tractor ಬಂದು ಇವಾಗ ಐದರಿಂದ ಆರು ತಿಂಗಳಂತ ಹೇಳ್ಬೋದು ಲೀಡ್ ಟೈಮ್ ಬಂದು.
ಓಕೆ
ಸೊ ಅದಾದಮೇಲೆ ಅವ್ರ ಕೈಗೆ ಕೊಡ್ತೀವಿ.
ಓಕೆ
ಎಲೆಕ್ಟ್ರಿಕ್ ಟ್ರ್ಯಾಕ್ಟರಲ್ಲಿ ಆಟೋನಮಸ್ ಕೆಪಾಬಿಲಿಟಿ ಕೂಡ ಇದೆ ಸರ್. ಇವಾಗ ಏನಂದರೆ ಆಟೋ because ಕೆಲವ್ರಿಗೆ ಇವಾಗ ಲೇಬರ್ ಸ್ಕೇರ್ಸಿಟಿ ಇರುತ್ತೆ, ಎಲ್ಲದಕ್ಕೂ ನಮ್ಮ tractor ಅದಾಗ ತಾನು ತಾನೇ ಕೆಲಸ ಮಾಡೋಕ್ಕೆ ಯೂಸ್ ಆಗುತ್ತೆ. ಅದು ಒಂದು ನೀವೊಂದು ಮೊಬೈಲಲ್ಲಿ ಒಂದು ಆ್ಯಪ್ ಇಟ್ಕೊಂಡು ಅದಕ್ಕೊಂದು ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕಂತ ದಾರಿ ತೋರಿಸ್ಕೊಟ್ಟಿದ್ರೆ ಅದು ತನ್ನಿಂದ ತಾನೇ ಹೋಗಿ ಮಾಡಿ ವಾಪಸ್ ಬಂದು ನೀವೆಲ್ಲಿ ಯಾವ ಪಾಯಿಂಟಿಗೆ ಹೇಳಿರ್ತೀರೋ ಆ ಪಾಯಿಂಟಲ್ಲಿ ಬಂದು ನಿಂತಿರುತ್ತೆ. ಸೊ ಇದಕ್ಕೆ ನಾವು ಸೆನ್ಸರು ಕೊಟ್ಟಿರ್ತೀವಿ, ಜಿ ಪಿ ಎಸ್ಸು ಕೊಟ್ಟಿರ್ತೀವಿ. ಏನೇ ಒಂದು ಅಬ್ಜೆಕ್ಟ್ ಬಂದ್ರೂ ಮುಂದೆ ಏನೇ ಒಂದು ಯಾರೇ ಒಬ್ಬರು ನಿಂತಿದ್ರು ಅದು ಅವ್ರನ್ನ ಹೋಗಿ ಗುದ್ದಲ್ಲ ಅಥವಾ ಏನೂ ಮಾಡಲ್ಲ. ಅವ್ರು ಹೋಗೋ ತನಕ ಅಥವಾ ಆಬ್ಜೆಕ್ಟ್ಸ್ ಮೂವ್ ಆಗೋ ತನಕನೂ ಇದು ಲೈಕ್ ಏನು ಲೈಕ್ ಆಕ್ಸಿಡೆಂಟ್ ಏನೂ ಆಗಲ್ಲ ಸರ್, ಆ ಥರ.
ಓಕೆ ಇದನ್ನು ಆನ್ ರೋಡಲ್ಲಿ ಏನಾದರೂ ರಿಜಿಸ್ಟ್ರೇಷನ್ ಆಗೋಕ್ಕೆ ಆರ್ ಟಿ ಒ ಪ್ರಾಬ್ಲಮ್ಗಳಿದೆಯಾ ಅಥವಾ?
ಅದು ಇನ್ನೂ ಇಲ್ಲ, because ಇವಾಗ ಆಲ್ರೆಡಿ ಸರ್ಟಿಫಿಕೇಷನ್ ಇದೆ ಇದೆ because testing ನಡೀತಿದೆ. ಸೊ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಸರ್ಟಿಫಿಕೇಟ್ ಆಗಿ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಆಗಿ ವಾಪಸ್ ಹೊರಗಡೆ ಬರುತ್ತೆ ಸರ್.
ಸೊ ಸದ್ಯಕ್ಕೆ ಫೀಲ್ಡಲ್ಲಿ ಯೂಸ್ ಮಾಡೋಕ್ಕೆ ಏನು ತೊಂದರೆನೂ ಇಲ್ಲ?
ಇಲ್ಲ ಸರ್, ಇನ್ನು ಸದ್ಯಕ್ಕಂತೂ ಫೀಲ್ಡಲ್ಲಿ ಯೂಸ್ ಮಾಡೋಕ್ಕೇನೂ ತೊಂದರೆ ಇಲ್ಲ, because ನಮ್ಮ ಕಡೆಯಿಂದ ನಾವೇ ಗ್ಯಾರಂಟಿ ಕೊಡ್ತೀವಿ ಯೂಸ್ ಮಾಡ್ಬೋದು ಅಂತ.
ಸೊ ಈಗ ಹೇಗೆ ನಿಮ್ಮ ಕಂಪ್ನಿನ ಕಾಂಟ್ಯಾಕ್ಟ್ ಮಾಡೋದು?
ಸರ್, ನಿಮ್ಮ ನಮ್ಮ ಕಾಂಟ್ ಕಾಂಟ್ಯಾಕ್ಟ್ ಬೇಕಂದರೆ ನಮ್ಮ ವೆಬ್ಸೈಟಿಗೆ ಹೋಗ್ಬೋದು. ಬುಲ್ವರ್ಕ್ ಮೊಬಿಲಿಟಿ ಅಂತ ಟೈಪ್ ಮಾಡಿದ್ರು ಕೂಡಲೇ ಫಸ್ಟ್ ನಮ್ಮ ವೆಬ್ಸೈಟ್ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿ ಅಲ್ಲಿ ನಮ್ಮ ನಂಬರು, ಇಮೇಲ್ಸ್ ಎಲ್ಲ ಇರುತ್ತೆ. ಸೊ ಅಲ್ಲಿಂದ ನಿಮ್ಗೆ ಏನೇ ಒಂದು ಮಾಹಿತಿ ಬೇಕಂದ್ರೂ, ಏನೇ ಒಂದು ಎನ್ಕ್ವೈರಿ ಇದ್ರೂ ಅಲ್ಲಿ ಕಾಲ್ ಮಾಡಿ ಇಲ್ಲ ಮೇಲ್ ಹಾಕಿ ನಾವು ತನ್ ಅದು ಕೂಡಲೇ ರಿಯಾಕ್ಟ್ ಮಾಡ್ತೀವಿ ಸರ್. ವಿತಿನ್ ಒನ್ ಮಿನಿಟಲ್ಲಿ ರಿಯಾಕ್ಟ್ ಮಾಡಿಬಿಡ್ತೀವಿ ನಿಮಗೆ.
ಓಕೆ, ಇದರ ಕಾಸ್ಟ್ ಎಷ್ಟಾಗುತ್ತೆ?
ಸೊ ಇದ್ರದ್ದು ಇವಾಗ ಈ ತರ್ಟಿ ಫೈವ್ ಹೆಚ್ ಪಿದು ಕಾಸ್ಟ್ ಬಂದು ನಾವಿಟ್ಟಿರೋದು fifteen lakh forty nine thousand.
Okay.